ಮರೆತರೆಮ್ಮನು ಪೇಳಲಿರಲಾರದೆನ್ನ ಪತಿ ಗರುಗಿ ಕರೆದೊಯ್ವೆನ ವರಮಹಾದ್ವರಕ್ಕೆ, ಪತಿ ಗರುಗಿ ಕರೆದೊಯ್ವೆನ ವರಮಹಾದ್ವರಕ್ಕೆ.
ಎಂತ ಪತಿಗತಿ! ನನ್ನ ತಂದೆಯಾದಂಥ ದಕ್ಷ ಪ್ರಜಾಪತಿ ನನ್ನನ್ನು ಮರೆತಾನೆ, ಎಣಿಸುವುದಕ್ಕೂ ಸಾಧ್ಯವೇ?
ಹ್ಮ್ ಹ್ಮ್
ದಕ್ಷ ಪ್ರಜೇಶ್ವರ ಮಗಳಾದಂಥ ದಾಕ್ಷಾಯಿಣಿಯನ್ನು ಮರೆಯುತ್ತಾನಂತಾದರೆ ವ್ಯಕ್ತಿಯಾದವನು ಉಸಿರಾಡುವುದಕ್ಕೆ ಮರೆತ ಹಾಗೆ. ಶಶಿಮುಖಿಯು ಎಂದೆನ್ನುವ ಬಾಯಲ್ಲಿ ಬಿಸಿಯ ನುಣ್ಣನು ದಕ್ಷ.
ಹ್ಮ್
ಮಗಳೇ ದಾಕ್ಷಾಯಿಣಿ ಅಂತ ಕರೆಯುವ ಹೊತ್ತಿನಲ್ಲಿ ಬಿಸಿ ಪದಾರ್ಥವನ್ನು ಸೇವಿಸುವವನಲ್ಲ. ಎಲ್ಲಿ ಆ ಬಿಸಿ ತನ್ನ ಮಗಳ ಸಂಬೋಧನೆಗೆ ಸಿಲುಕುತ್ತದೋ ಅಷ್ಟು ಪ್ರೀತಿಸುವಂತ ನನ್ನ ತಂದೆ ನನ್ನನ್ನು ಮರೆಯುತ್ತಾನೆ?
ಹ್ಮ್
ಇಲ್ಲ ಇಲ್ಲ, ಕಾರ್ಯಾವಸರ ಇರಬಹುದು, ಆದರೆ ಮಗಳಾದ ನಾನು ಮರೆಯಬಹುದೇ?
ಹ್ಮ್
ನಾನಾಗಿ ತಿಳಿದು ಹೋದರೆ ನನ್ನ ತಂದೆ ಖಂಡಿತವಾಗಿಯೂ ಸಂತೋಷವನ್ನೇ ಪಡುತ್ತಾರೆ. ಆದರೆ ಈ ವಿಚಾರವನ್ನು ನನ್ನವರಿಗಲ್ವೇ ತಿಳಿಸಬೇಕಾದದ್ದು.
ಹ್ಮ್.
ಏರುತ್ತೇನೆ ಕೈಲಾಸವನ್ನು.
ದೇವರ ರಥೋತ್ಸವ ಪ್ರಾರಂಭವಾಗಿದೆ ಎಂದು ಸಂಘಟರ ಪ್ರಕಟಣೆ ತಿಳಿಸಿರುತ್ತಾರೆ.
ವಂದಿಸಿದ್ದೇನೆ ಸ್ವಾಮಿಯೇ, ಇದೋ ನಿಮ್ಮ ಪಾದಕ್ಕೆ ಅಡ್ಡ ಬಿದ್ದಿದ್ದೇನೆ, ಮತ್ತೆ ಮತ್ತೆ ಕಾಲು ಮುಟ್ಟಿ ನಮಸ್ಕರಿಸುತ್ತಿದ್ದೇನೆ.
ಮಂಗಲವಾಗಲಿ. ಏಳು ದಾಕ್ಷಾಯಿಣಿ, ಸತ್ಯ ಹೇಳು, ಬರೇ ನಮಸ್ಕಾರ ಹೌದಾ, ಹಿಂದೆ ಏನಾದ್ರೂ ಚಮತ್ಕಾರ ಉಂಟಾ ಅಂತ?
ಏನದು? ಯಾಕೆ ಹಾಗೆ ಗಮನಿಸಿದಿರಿ?
ಒಮ್ಮೆ ಭಕ್ತಿಯಿಂದ ನಮಸ್ಕಾರ ಕೊಟ್ಟದ್ದು ಸಾಕಾಗ್ತದೆ.
ಸರಿ.
ಪದೇ ಪದೇ ಹೆಂಡತಿ ಆದವಳು ನಮಸ್ಕಾರ ಕೊಟ್ಲ, ಗಂಡನಿಂದ ಏನೋ ಒಂದು ಕೆಲಸ ಮಾಡಿಸ್ಕೊಳ್ಳಿಕ್ಕುಂಟೆನ್ನುವುದೇ ಅರ್ಥ ಅಲ್ವೋ?
ಅಯ್ಯಯ್ಯೋ, ಹಾಗೇನೂ ಇಲ್ಲ, ಮನಸ್ಸಿಗೆ ಸಂತೋಷವಾಗಿತ್ತು, ಆ ಕಾರಣಕ್ಕೋಸ್ಕರವಾಗಿ ಈ ಬಗ್ಗೆ ನಮಸ್ಕಾರ.
ಅದೇನದು ಇವತ್ತಿಷ್ಟು ಸಂತೋಷದಲ್ಲಿ ನೀನಿದ್ದೀಯಾ?
ನಿಮಗೆ ಕಾಣಿಸಿಕೊಳ್ಳಬಲ್ಲೆ ನಾನು.
ಏನದು?
ಹೀಗೆ ಬನ್ನಿ, ಹೀಗೆ ಬನ್ನಿ.
ಎಲ್ಲಿ?
ಓ ಅತ್ತ ನೋಡಿ ಅಂತೆ
ನೋಡಿರಿ ದ್ವಿಜರು ಪೋಪುದನು,
ಸ್ವಾಮಿ.
ನೋಡಿರಿ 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 ದ್ವಿಜರು ಪೋಪುದನು, ದ್ವಿಜರು ಪೋಪುದನು, ನಿಮ್ಮಯ ಮಾವ ಮಾಡುವ ಯಜ್ಞವಂತೆ ಯಜ್ಞವಂತೆ,
ನಿಮ್ಮಯ ಮಾವ
ಮಾಡುವ ಯಜ್ಞವಂತೆ ಯಜ್ಞವಂತೆ.
ಆಡಲೇ ಅಧಿಕ ಸಂಭ್ರಮವಂತೆ,
ಆಡಲೇ
ಆಡಲೇ ಅಧಿಕ ಸಂಭ್ರಮವಂತೆ, ಆಡಲೇ ಅಧಿಕ ಸಂಭ್ರಮವಂತೆ, ಸಂಭ್ರಮವಂತೆ ಬಂಧುಗಳು ಕೂಡಿ ರಂಜಿಸುವರಂತೆ,
ಬಂಧುಗಳು ಕೂಡಿ ರಂಜಿಸುವರಂತೆ,
ಬಂಧುಗಳು ಕೂಡಿ ರಂಜಿಸುವರಂತೆ. ಆಡಲೇ ಅಧಿಕ ಸಂಭ್ರಮವಂತೆ ಬಂಧುಗಳು ಕೂಡಿ ರಂಜಿಸುವರಂತೆ, ಕೂಡಿ ರಂಜಿಸುವರಂತೆ.
ಬಂಧುಗಳು.
ನೋಡಿರಿ ದ್ವಿಜರು ಕೋಪುದನು ನಿಮ್ಮಯ ಮಾವ ಮಾಡುವ ಯಜ್ಞವಂತೆ.
ಗೌರಿ,
ಓ, ಅತ್ತ ಕಡೆಗೆ ನೋಡಿ ಅಂತೆ.
ಪರ್ವತಗಳ ಶ್ರೇಣಿ ಬಾನನ್ನೇ ಚುಂಬಿಸುವ ಹಾಗೆ ಎಷ್ಟು ಸೊಗಸಾಗಿ ಕಾಣಿಸ್ತಾ ಉಂಟಲ್ವೇನೆ?
ಅದಲ್ಲ ಅದಲ್ಲ ಅದಲ್ಲ, ಸ್ವಲ್ಪ ಕೆಳಗೆ ನೋಡಿ.
ಮತ್ತೆ ಹಾ ಹಾ ಹಾ, ಎತ್ತರವಾಗಿ ಬೆಳೆದು ನಿಂತಹ ವೃಕ್ಷಗಳ ಸಾಲು, ಹಚ್ಚ ಹಸುರಾಗಿ ಏನು ಚಂದುವೆ ಅದು ನೋಡ್ಲಿಕ್ಕೆ.
ಪ್ರಕೃತಿ ಚಂದವೇ, ನಾ ಅದನ್ನೆಲ್ಲ ಕಾಣಿಸುತ್ತಿರುವುದು.
ಹಾ, ಮತ್ತೆಂತದ್ದು?
ನನ್ನ ಕೈ ಬೆರಳು ತುದೀ ನೋಡಿ ಅಂತೆ.
ತುದಿಯಲ್ಲಿ ಉಗುರುಂಟು, ಎಷ್ಟು ಚೆನ್ನಾಗಿ ಉಗುರು ಬಿಟ್ಟಿದ್ದೀಯ ಗೌರಿ.
ಅಯ್ಯೋ,
ಆ ಹೆಣ್ಣು ಮಕ್ಕಳಿಗೆಲ್ಲ ಒಂದು ಅಭ್ಯಾಸ ಅಲ್ವ ಅದು ಉಗುರು ಬಿಡುವುದು?
ವಿನೋದವಲ್ಲ ಸ್ವಾಮಿ ನಾನು ಆಡುತ್ತಾ ಇರುವುದು.
ಮತ್ತೆಂತದ್ದು
ನೀವು ಕೈಲಾಸದಿಂದ ದಾರಿ ನೋಡಿ.
ಗೌರಿ, ನಾನು ನೀನು ಒಟ್ಟಿಗಿರುವುದು ಇಷ್ಟ ಇಲ್ವಾ ನಿನಗೆ?
ಓ, ಯಾಕೆ ಈ ಮಾತು?
ಕೈಲಾಸದ ದಾರಿ ನೋಡಿ ಅಂತ ಹೇಳಿದ್ರೆ ನೀವು ಇಲ್ಲಿಂದ ಹೋಗ್ತಿರೋಕೆ ಕೇಳದ ಹಾಗಲ್ವ?
ಅಯ್ಯಯ್ಯೋ, ಆ ಒಂದು ಅರ್ಥ ಬರುವುದೌದು.
ಹಾ,
ಮನೆಗೆ ಬಂದವರನ್ನು ನೀವು ದಾರಿ ನೋಡಿ ಬೇಗ ಅಂತ ಹೇಳಿದ್ರೆ ಮನೆಯಿಂದ ಹೊರಟೋಗಿ ಅಂತ ಆಗುತ್ತದೆ.
ಹೌದು.
ನಾನು ಹಾಗಾಡುತ್ತಿರುವುದಲ್ಲ.
ಮತ್ತೆ
ಓ, ಆ ಕೈಲಾಸದ ದಾರಿಯಲ್ಲಿ ಸಾಗುವ ಪಾಂಕ್ತಿಕರು
ಹಾ, ಇರುವೆಗಳ ಸಾಲು ಸಾಲೇ ಹೋದ ಹಾಗೆ.
ಎಲ್ಲರೂ ಬ್ರಾಹ್ಮಣರು.
ಅದೇನದು ಅಷ್ಟು ಸ್ಪಷ್ಟವಾಗಿ ಬ್ರಾಹ್ಮಣರೇ ಅಂತ ಹೇಳ್ತೀಯ?
ನಾನು ವಿಚಾರಿಸಿದ್ದೇನೆ.
ಹೌದಾ?
ಆ
ಓ, ಈಗ ನನಗೆ ಗೊತ್ತಾಯ್ತು.
ಏನು?
ಬಹುಶಃ ಎಲ್ಲಿಯೋ ಮದುವೆಯ ಕಾರ್ಯಕ್ರಮ ಇರಬೇಕು, ಅಥವಾ ಇನ್ಯಾರದ್ದೋ ವೈಕುಂಠ ಸಮಾರಾಧನೆ ಇರಬೇಕು.
ಅಯ್ಯಯ್ಯೋ,
ಎಲ್ಲ ಒಟ್ಟಾಗಿ ಊಟಕ್ಕೆ ಹೊರಟದಲ್ವ ಅವರು?
ಹಾ, ಸಮಾರಾಧನೆ ಹೌದು, ಹಾಗಂತ ವಿಚಾರ ಉಂಟು.
ಕೇಳಿದ್ಯಾ?
ಹಾ, ಅಷ್ಟು ಜನ ಬ್ರಾಹ್ಮಣರು ಹೋಗುತ್ತಿರುವುದು ನಮ್ಮ ಮನೆಗೆ.
ಏನಂತೆ? ಹಾ, ತಪ್ಪಿತು ತಪ್ಪಿತು, ಸ್ವಲ್ಪ ವಾಕ್ಯ ರಚನೆ ತಪ್ಪಾಯಿತು ನೋಡು.
ಯಾವುದು ತಪ್ಪಿತು? ವ್ಯಾಕರಣ ಹೇಗೆ?
ಹೌದು, ನಾವೀಗ ಎಲ್ಲಿದ್ದೇವೆ?
ನಮ್ಮ ಮನೆ.
ನಮ್ಮ ಮನೆಯಲ್ಲಿ ನಿಂತು ಹೇಳುವಾಗ ಅವರೆಲ್ಲ ಹೋಗುತ್ತಾ ಇದ್ದದ್ದು ನಮ್ಮ ಮನೆಗಂತ ಹೇಳುವುದಲ್ಲ, ಅವರೆಲ್ಲ ಬರುತ್ತಾ ಇದ್ದದ್ದು ನಮ್ಮ ಮನೆಗಂತ ಹೇಳಿದ್ರೆ ಮಾತ್ರ ವ್ಯಾಕರಣ ಸರಿ ಆಗ್ತದೆ ನೋಡು.
ಮತ್ತೆ ಹಾಗೇನು ನಾನು ತಪ್ಪಾಡಿದ್ದೇನೆ?
ಹಾ, ಮತ್ತೆ
ನಾನು ತಿಳಿದು ಸರಿಯಾಗಿಯೇ ಆಡಿದ್ದೇನೆ.
ಯಾವುದು?
ಈ ಕೈಲಾಸದಂತೆ ನಮಗೆ ಭೂಲೋಕದಲ್ಲಿ ಇನ್ನೊಂದು ಮನೆ ಉಂಟಲ್ಲ.
ಹಾ, ಓ, ಲೋಕ ಲೋಕವೇ ನಮಗೆ ಮನೆ ಇದ್ದ ಹಾಗೆ.
ಭಜಕರ ಅಂತರಂಗವೇ ಭಗವಂತನಿಗೆ ಮನೆ.
ಹೌದು,
ನಾನು ಆ ಪಾರಮಾರ್ಥಿಕ ಆಧ್ಯಾತ್ಮಿಕದ ನೆಲೆಯಲ್ಲಿ ಹೇಳ್ತಾ ಇದ್ದದ್ದಲ್ಲ, ಲೌಕಿಕವಾದಂತ ಒಂದು ಸಂಬಂಧದ ಮನೆ ನಮಗೆ ಭೂಲೋಕದಲ್ಲಿ ಉಂಟು.
ಮತ್ತೆ ಹೇಗೆ? ಯಾವುದು?
ನಿಮ್ಮ ಮಾವನ ಮನೆ
ನಿನ್ನ ಅಪ್ಪನ ಮನೆ ಹೇಳು ಸಾಕು.
ಅಲ್ಲ, ಅದೇನು ನಿಮ್ಮ ಮಾವನ ಮನೆ ಅಲ್ವಾ?
ನಿನ್ನ ಅಪ್ಪ ಹೌದಲ್ವ?
ನನಗೆ ತಿಳಿದಿದೆ, ಆದರೆ ನಾನು ಹಾಗೆ ಆಡಕೂಡದಲ್ಲ.
ಏನು? ಯಾಕೆ?
ಪತಿವ್ರತ ಧರ್ಮವನ್ನು ಪಾಲಿಸಬೇಕಾದ ಹೆಣ್ಣು ಮದುವೆಯಾದ ಬಳಿಕ ನನ್ನ ಅಪ್ಪ, ನನ್ನ ಅಮ್ಮ, ನನ್ನ ತವರು ಹೇಳಿಕೊಳ್ಳಕೂಡದು.
ಹಾ, ಹ್ಮ್ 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 ಹ್ಮ್
ಅದು ಅಹಂಕಾರ ಆಗುತ್ತದೆ. ಮದುವೆಯಾದ ಬಳಿಕ ಆ ಸತಿಯಾದವಳಿಗೆ ಯಾವ ಸಂಬಂಧ ಬರುವುದಿದ್ದರೂ ಗಂಡನ ಮೂಲಕವಾಗಿ ಬರುವ ಸಂಬಂಧವನ್ನೇ ಅವಳು ಉಚ್ಚರಿಸುತ್ತಾ ಊರ್ಜಿತಲ್ಲಿಟ್ಟುಕೊಳ್ಳಬೇಕು.
ಹ್ಮ್ ಹ್ಮ್
ಆದ್ದರಿಂದ ದೇವರನ್ನು ಕಾಣುವುದಿದ್ದರೆ ಗಂಡನ ಮೂಲಕ.
ಹ್ಮ್
ಆದ್ದರಿಂದ ನಿಮ್ಮ ಮೂಲಕವಾದ ಸಂಬಂಧದ ನೆಲೆಯಲ್ಲಿ ನಿಮ್ಮ ಮಾವ ಎಂದೇ.
ಸರಿ, ದಕ್ಷನ ಮನೆಗಲ್ವೋ? ಏನಂತೆ?
ಆ ದಕ್ಷ ಪ್ರಜೇಶ್ವರನ್ನು ನಡೆಸುತ್ತಿರುವ ಅಧಿಕ ಯಾಗ.
ಹಾ, ಅವನೇ ದೊಡ್ಡ ಅಧಿಕ. ಆಗಲಿ, ಈಗಲಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅವನಿಗೆ ಮನಸ್ಸು ಬಂತಲ್ಲ, ಸಾಕು ಬಿಡು.
ಶುದ್ಧ ಕರ್ಮಠನಾಗಿ ಯಜ್ಞ ಕಾರ್ಯಗಳನ್ನು ನಿರತನಾಗಿರುವಂತ ನಮ್ಮ ತಂದೆಯು ಈ ಮಹಾಯಾಗವನ್ನು ನಡೆಸುತ್ತಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿಗೆ ಇವರೆಲ್ಲರೂ ಸಾಗುತ್ತಿದ್ದಾರೆ.
ಅಲ್ಲ, ಅವರೆಲ್ಲ ಅಲ್ಲಿಗೆ ಸಾಗಲಿ, ನೀನ್ ಯಾಕೆ ಎಷ್ಟು ಸಂತೋಷದಲ್ಲಿ ಕುಣಿದಾಡ್ತಾ ಇದ್ದೀಯಾ?
ಕೇಳಿ ಮತ್ತೆ ಸುಮ್ಮನಿರುವುದಕ್ಕುಂಟೆ.
ಏನದು?
ಕೇಳಿ ಸೈರಿಸದೆನ್ನ ಮನವು ಕೇಳಿ ಸೈರಿಸದು, ಕೇಳಿ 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 ಸೈರಿಸದು ಸೈರಿಸದೆನ್ನ ಮನ, ಸೈರಿಸದೆನ್ನ ಮನ.
ಎನ್ನ ಮನ.
ಅಲ್ಲಿ ಹೋಗದೆ ಹೋಗದೆ ಅಲ್ಲಿ ಹೋಗದೆ ಹೋಗದೆ ಅಲ್ಲಿ ಹೋಗ ಹೋಗ ಹೋಗದೆ. ಏಳಿ ಬೇಗ ಏಳಿ ನೀವಿಂದಿನಲ್ಲಿ
ಏಳಿ.
ನೀವೇಳಿ
ಹೇಳಿದ್ರೆ
ಏಳಿ ನೀವಿಂದಿನಲ್ಲಿ. ಆ ಕೇಳಿ ಸೈರಿಸೋದೆನ್ನ ಮನ ಅಲ್ಲಿ ಹೋಗದೆ ಕೇಳಿ ನೀವಿಂದಿನಲಿ
ನೀವೇಳಿ.
ಇಂದಿನಲಿ. ಆ ಆ ಆ
ಏಳಿ.
ಲೀಲೆಯಿಂದ ಕಿಳ ವೈಭವಗಳ ನೋಡಿ, ಲೀಲೆಯಿಂದ ಕಿಳ ವೈಭವಗಳ ನೋಡಿತು, ಅಖಿಲ ವೈಭವಗಳ ಲೀಲೆಯಿಂದ ಅಖಿಲ ವೈಭವಗಳ ನೋಡಿ ಇದ್ದು ನಾಳೆ ಬರುವುದಿಲ್ಲಿಗೆ, ನಾಳೆ ಬರುವುದಿಲ್ಲಿಗೆ
ನಾವು ಲೀಲೆಯಿಂದ ಕೀಳ ವೈಭವಗಳ,
ನೋಡಿದ್ದು ನಾಳೆ ಬರುವುದಿಲ್ಲಿಗೆ,
ಲೀಲೆಯಿಂದ ಕೀಳ ವೈಭವಗಳ ನೋಡಿದ್ದು
ನಾಳೆ ಬರುವುದಿಲ್ಲಿಗೆ,
ನಾವು
ನಾಳೆ ಬರುವುದಿಲ್ಲಿಗೆ, ನಾಳೆ ಬರುವುದಿಲ್ಲಿಗೆ,
ನಾಳೆ ನಾಳೆ.
ಬರುವುದಿಲ್ಲಿಗೆ, ನಾಳೆ ಬರುವುದಿಲ್ಲಿಗೆ. ಅಲ್ಲಿಗೆ ನಕ್ಕ ತಂಗ್ಯಂದಿರು ಬಾಂಧವರೆಲ್ಲ ಕೂಡಿರ್ಪರಂತೆ.
ಹೌದಲ್ಲ?
ಅಲ್ಲಿಯ ನಕ್ಕ ತಂಗ್ಯಂದಿರು ಬಾಂಧವರೆಲ್ಲ ಕೂಡಿರ್ಪಾರಂತೆ, ಬಾಂಧವರೆಲ್ಲ ಕೂಡಿರ್ಪಾರಂತೆ. ಬಲ್ಲಿರಿ ಬಹು ಕಾಲವಾಯ್ತು ಕಾಣದ, ಬಲ್ಲಿರಿ ಬಹು ಕಾಲವಾಯ್ತು ಕಾಣದೆ, ಮನನಿಲ್ಲದು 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 ಎನಗೆಂದಳು. ಬಲ್ಲಿರಿ ಬಹು ಕಾಲವಾಯ್ತು ಕಾಣದೆ.
ಮನನಿಲ್ಲದು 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 ಎನಗೆಂದಳು. ಹೇಳಿ ನೀವು, ಹೇಳಿ ನೀವು, ಹೇಳಿ ದಿನಲ್ಲಿ. ಆ ಆ ಆ ಕೇಳಿದ ನಿನ್ನ ಮನವಲ್ಲಿ ಹೋಗದೆ. ಹೇಳಿ ನೀವು, ಹೇಳಿ ನೀವು, ಹೇಳಿ ನೀವಿಲ್ದಿನಲೇ ಹೇಳಿ.
ಸ್ವಾಮಿಯೇ ಸ್ವಾಮಿಯೇ, ಓಹೋ,
ಗೌರಿ, ನಿನ್ನಪ್ಪ ಅಲ್ಲಿ ಯಾಗ ಮಾಡ್ಲಿ, ನೀನ್ಯಾಕೆ ಇಲ್ಲಿ ಗೂಡಿನಿಂದ ಹೊರಬಿಟ್ಟ ಹಕ್ಕಿ ಹಾಗೆ ಸಂತೋಷದಲ್ಲಿ ಕುಣಿದಾಡುವುದು?
ಹಾ, ಕೇವಲ ಬ್ರಾಹ್ಮಣರು ಮಾತ್ರವಲ್ಲ ಆ ಕಡೆಗಾಗಿ ಸಾಗುತ್ತಿರುವುದು.
ಹಾ,
ಅದು ಆಕಾಶವನ್ನು ಗಮನಿಸಿ
ಹೌದಲ್ಲ?
ತಮ್ಮ ತಮ್ಮ ದಿವ್ಯ ವಿಮಾನಗಳಲ್ಲಿ ಕುಳಿತು ಆ ಗಂಧರ್ವರೆಲ್ಲರೂ ಅಪ್ಸರಸ್ತ್ರೀಯರ ಜೊತೆಯಲ್ಲಿ ಸಾಗಿ ಹೋಗುತ್ತಿದ್ದಾರೆ.
ಹ್ಮ್, ಹಾ, ಹೌದೌದು.
ಆ ಹೆಣ್ಣು ಮಕ್ಕಳ ಸಂಭ್ರಮ ಸಡಗರವನ್ನು ಗಮನಿಸಿದಿರ?
ಹಾ ಹಾ,
ಶೃಂಗಾರ ಭೂಷಿತರಾಗಿದ್ದಾರೆ, ನಗು ನಗುತ್ತಾ ಸಾಗುತ್ತಿದ್ದಾರೆ.
ಹ್ಮ್ ಹ್ಮ್,
ಏನಿದೆ ಆ ಹೆಣ್ಣು ಮಕ್ಕಳಿಗೆ ದಕ್ಷನ ಜೊತೆಯಲ್ಲಿ ಸಂಬಂಧ?
ಓ, ಹಾ, ಏನು?
ಏನೂ ಇಲ್ಲ. ಆದರೂ ಅವರಷ್ಟು ಸಡಗರದಿಂದ ಹೋಗುತ್ತಿರುವಾಗ ನಾನು ದಕ್ಷನಿಗೆ ನೇರ ಸಂಬಂಧ ಹೊಂದಿಕೊಂಡವಳು.
ಹ್ಮ್, ಹಾ, ಹ್ಮ್,
ಈ ವಿಚಾರವನ್ನು ಕೇಳಿ ನಾನು ಹರ್ಷ ಪಡದೇ ಇರುವುದಕ್ಕೆ ಸಾಧ್ಯ ಉಂಟೆ?
ಓಹೋ, ಹಾ.
ಆದ್ದರಿಂದ ಈ ನನ್ನ ತಂದೆಯ ಮನೆ.